Hi hello guys, welcome back to Ravi brother loft YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತ ನೀವು ತಮ್ಮೇ ನೋಡಿರ್ತೀರಾ. ಕತ್ ಕ್ರಾಸ್ ಆದಾಗ ಏನೇನು ಮಾಡಬೇಕು, ಯಾವ ಥರ ತಯಾರಿ ಮಾಡ್ಕೋಬೇಕು, ಅಕ್ಕಿಗೆ ಏನೇನು ಮೆಡಿಸನ್ ಕೊಡಬೇಕು ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾರ ಮೊದಲನೇ ಸರಿ ನೋಡ್ತಿದ್ರೆ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ಸಲ್ಲಿ ಬರುತ್ತೆ. ಆಗ ಬೇಗ ನನ್ನ ವಿಡಿಯೋ ನೋಡಿ ಸೇವ್ ಮಾಡ್ಕೋಬೋದು. ಈಗ ಹಕ್ಕಿಗಳೆಲ್ಲ ಒಳಗಿದ್ದಾವೆ ನೋಡಿ, ಎಲ್ಲ ಮೊಟ್ಟೆ ಮೇಲೆ ಕೂತೈತೆ ನೋಡಿ. ಇದು ಈಗ ಗಂಡಿದ್ದು ಎದ್ದೊಳ್ತು. ಈಗ ಇವೆರಡೂ ಇಲ್ಲ ಒಂದೊಂದಾಗಿ ಎತ್ಕೊಂಡೋಗಿ ಆಚೆ ಕಡೆ ನಿಮಗೆ ಬಿಡ್ತೀನಿ. ಇಲ್ಲಿ ಫ್ರೆಂಡ್ಸ್, ಹಂಗೆ ವಿಡಿಯೋದಲ್ಲೇ ಇರಿ ನೋಡಿ. ಮಳೆ ಎಲ್ಲ ಬಂದು ಹೋಗೈತೆ ಆಗಲೇ. ಸ್ವಲ್ಪ ಕ್ಲೈಮೇಟು ಫುಲ್ಲು ಕೋಲ್ಡ್ ಕ್ಲೈಮೇಟ್ ಐತೆ. ಆದಷ್ಟು ಹಕ್ಕಿಗಳನ್ನೆಲ್ಲ ಬೆಚ್ಚಗಿಡಕ್ಕೆ ನೋಡಿ, ಇಲ್ಲ ಅಂದರೆ ಈ ಟೈಮಲ್ಲಿ ಕ್ಲೋ ಕೋಲ್ಡ್ ಕ್ಲೈಮೇಟಲ್ಲೂ ಕತ್ ಕ್ರಾಸು ಬರೋದು ಸಾಧ್ಯತೆ ಇದೆ. ಈ ಗಣ್ಣ ಆಚೆ ಬಿಡಲ್ಲ, ಒಳಗೆ ಬಿಟ್ಟಿರ್ತೀನಿ. ಆಮೇಲೆ ಮಕ್ಷಿ ಹಣ್ಣು ಮಾತ್ರ ಬಿಟ್ಟ ಆಚೆ. ಅದು ಒಂದೇ ಸಿಂಗಲ್ಲಾಗಿ ಆರಿದ್ರೆ ಇಳಿಯುತ್ತೆ ಏನಪ್ಪ. ಗಂಡು ಬಿಟ್ಟರೆ ಸುಮ್ಮನೆ ನಮಗೆ ಆಟ ಆಡಿಸುತ್ತೆ. ಅದಕ್ಕೆ ಇದೊಂದು ಸ್ವಲ್ಪ ಹೊತ್ತು ಅದೊಂದು ಸ್ವಲ್ಪ ಹೊತ್ತು ಅಂತ ಇದು ಮಾಡ್ತಿದ್ದೀನಿ. ನನ್ನ ಫ್ರೆಂಡ್ ಯಾಕೋ ಬರ್ತಿಲ್ಲ ನೋಡಿ. ನೋಡಿ ಅದು ಎಷ್ಟು ಒದ್ದಾಡ್ತೈತೆ. ಈಗ ಬಿಟ್ಟರೆ ಸುಮ್ಮನೆ ಹಕ್ಕಿಗಳು ಯಾವುದು ಇಲ್ವಲ್ಲ ಆಚೆ ಕಡೆ, ಅದಕ್ಕೆ ಎದ್ಬಿಡುತ್ತೆ. ಎಲ್ಲ ಬಿಟ್ಟಾದ್ಮೇಲೆ ಅದನ್ನು ಆಚೆ ಬಿಡೋದ. ಅಯ್ಯೋ ಇಲ್ಲೇ ವಾ ನೋಡಿ, ಇಲ್ಲೇ ವಾ ಇದು ಮಾಡ್ಬಿಡ್ತು ಮೋಷನು. ಮೊಟ್ಟೆ ಇದೆಯಲ್ಲ, ಅದಕ್ಕೆ ಗೂಡೆಲ್ಲ ಗಲೀಜು ಮಾಡ್ಕೋಬಾರ್ದಂತ ಆಚೆ ಬಿಡೋ ಗಂಟ ಕಾಯ್ತಿರ್ತಾವೆಲ್ಲ, ಅದಕ್ಕೆ ಬಿಟ್ಟಿದ್ದು ಎತ್ಕೊಂಡೋಗಿ ತಕ್ಷಣನೇ ಮಾಡ್ತು. ಅದೊಂದು ಮೊಟ್ಟೆ ಮೇಲೆ ಕೂತೈತೆ, ಹಂಗೆ ಕೂತಿರಲಿ. ಈ ಗಂಡು ಇಲ್ಲೇ ಇರಲಿ. ಇದೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊ ನೋಡಿ, ಬಿಟ್ಟಿದ್ದೀನಿ. ಇದೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಬಿಡೋದು, ಆಮೇಲೆ ಯಾರು ಬಂದರೆ ತೊಂದರೆ ಆಗುತ್ತೆ ಸುಮ್ಮನೆ. ಆಮೇಲೆ ಯಾಕೆ ಬೇಕು ಗ್ರಾಚಾರ.
ನೋಡಿ ಇಷ್ಟೇ. ಈಗ ಹೆಂಗೋ ಮಳೆ ಬೇರೆ ಊದೈತಿಯಲ್ಲ, ಅದಕ್ಕೆ ಅಷ್ಟೊಂದು ಹೆಂಗೆ ಗೊತ್ತಾಗಲ್ಲ. ಈಗ ವೀಡಿಯೋ ಒಳಗೆ ಹೋಗೋದು ಬನ್ನಿ. ಇವನೇನು ಕತ್ ಕ್ರಾಸು ಹೆಂಗೆ ಇದು ಮಾಡ್ತಾನೆ ಏನು ಅಂತ ಅಂತಾನೆ ಅಂತ ಅಂದ್ಕೊಂಡಿರ್ತೀರ. ನಮ್ಮ ಹಕ್ಕಿಲಿ ಯಾವುದು ಕತ್ ಕ್ರಾಸ್ ಆಗಿಲ್ಲ, ಅದಕ್ಕೆ ನಾ ನಮ್ಮ ಇದ್ರಲ್ಲಿ ಯಾವುದು ಕತ್ ನೋಡಿ ನೋಡಿ ಯಾವನೋ ಸೌಂಡ್ ಇದಾಯಿತು ಅಂತ ಫುಲ್ ಎಲ್ಲ ಹಕ್ಕಿಗಳು ಗಾಬರಿ ಆಗೋದು ನೋಡಿ. ಅದು ಏನಪ್ಪ ನಮ್ಮ ನಮ್ಮ ದಾವಡಿಲಿ ಯಾವುದು ಕತ್ ಕ್ರಾಸ್ ಆಗಿಲ್ಲ. ಯಾರ್ದಾರ ಆಗಿರುತ್ತಲ್ಲ ಈಗ ಸ್ಟಾರ್ಟಿಂಗು ಇಡೋರು ಅವ್ರಿಗೆ ಹೇಳ್ತಿದ್ದೀನಿ ವಿಡಿಯೋ. ಇಲ್ಲ ಯಾರಿಗೂ ಅವ್ರ ಲಾಫ್ಟಲ್ಲಿ ಇನ್ನೂ ಆಗಿಲ್ಲ ಅಂತಂದಿರೋರು ಅವರು ನೋಡಿ, I mean ಮುಂದೆ ಆದರೂ ಆಗ್ಬೋದು, ಯಾ ಹೇಳೋಕ್ಕಾಗಲ್ಲ ಅದು ಹೆಂಗೆ ಅಂತ. ಕತ್ ಕ್ರಾಸ್ ಆಗಿದಾಗ ಅದು ನಿಮಗೆ ಇದರಲ್ಲೇ ಗೊತ್ತಾಗ್ಬಿಡುತ್ತೆ, ಅದ್ರ ಮೂಮೆಂಟಲ್ಲಿ ಫುಲ್ ಮಂಕಾಗಿ ಆಗ್ಬಿಡುತ್ತೆ. ಆಮೇಲೆ ಫುಲ್ ಕತ್ತೆಲ್ಲ ಫುಲ್ ಕೆಳಗಡೆ ಕೆಳಗೆ ಮಾಡ್ಕೊಳ್ಳುತ್ತೆ, ಕತ್ತು ಶೇಕ್ ಮಾಡುತ್ತೆ. ಹಾಗಂತ ಇಲ್ಲಿ ಮಕ್ ಇದಿದೆಯಲ್ಲ ಇದನ್ನು ಅನ್ಕೋಬೇಡಿ, ಅದು ಇರೋದೇ ಅದ್ರದ್ದು ಹಂಗೆ ಜಾತಿ ನೋಡಿ. ಅದಕ್ಕೆ ಏನೇನು ಮಾಡಬೇಕು ಕತ್ ಕ್ರಾಸ್ ಆದಾಗ ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಏನಪ್ಪ ಇಂಗ್ಲೀಷ್ ಮೆಡಿಸನ್ ಐತೆ ನ್ಯೂರೋಬಿನ್ ಅಂತ. ಆಮೇಲೆ ಅದು ಇನ್ನು ನ್ಯೂರೋಬಿನ್ ಒಂದು ಟ್ಯಾಬ್ಲೆಟಲ್ಲೇ ಐದಾರು ಇದು ಭಾಗ ಮಾಡಬೇಕು. ಸುಮ್ಮನೆ ಒಂಚೂರು ಹೆಚ್ಚು ಕಮ್ಮಿ ಆದರೂ ಟಿಕೆಟ್ ತಗೊಬಿಡುತ್ತೆ ಹಕ್ಕಿಗಳು. ಅದಕ್ಕೆ ಆದಷ್ಟು ಏನಪ್ಪ ನ್ಯಾಚುರಲ್ ಮೆಡಿಸನ್ ಆಗೆ ಮಾಡೋದ. ಅದು ಏನಪ್ಪ ನಾ ಕತ್ ಕ್ರಾಸು ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ಸಮ್ಮರ್ ಟೈಮಲ್ಲಿ ಡಿಹೈಡ್ರೇಷನ್ ಆಗುತ್ತೆ. ಅದು ಡಿಹೈಡ್ರೇಷನ್ ಹೆಂಗೆ ಆಗುತ್ತೆ ಅಂದರೆ ಹಕ್ಕಿಗಳಿಗೆ ನೀರು ನೀಟಾಗಿ ತೋರಿಸಲ್ಲ, ಆಮೇಲೆ ನೀಟಾಗಿ ಹಕ್ಕಿಗಳನ್ನ ಮೇಂಟೈನ್ ಮಾಡಲ್ಲ ಸಮ್ಮರ್ ಟೈಮಲ್ಲಿ. ಆ ಕಾರಣದಿಂದ ಕತ್ ಕ್ರಾಸ್ ಆಗುತ್ತೆ. ಅದು ಮೇಯ್ನ್ ನೀರಿದ್ದರೆ ಏನಪ್ಪ ನರಗಳೆಲ್ಲ ನೀಟಾಗಿ ಇದಾಗುತ್ತೆ. ನೀರಿಲ್ದಲೇ ನರ ಇದಾಗ್ಬಿಟ್ಟು ಕತ್ ಕ್ರಾಸ್ ಆಗ್ಬಿಡುತ್ತೆ, ಫುಲ್ ಬೆಂಡಾಗೋಗುತ್ತೆ, ಇನ್ನೇನೇನೋ ಆಗೋಗುತ್ತೆ. ಅದಕ್ಕೆ ನೀಟಾಗಿ ನೀರೆಲ್ಲ ಕೊಡಿ ಫ್ರೆಂಡ್ಸ್. ಈಗ ಅದು ಕತ್ ಕ್ರಾಸ್ ಆಗಿರೋರಿಗೆ ಈಗ ಹೇಳ್ತೀನಿ ಏನೇನು ಹಾಕಿ ಅಂತ. ಇರಿ ಎಲ್ಲ ಎತ್ಕೊಬರ್ತೀನಿ. ಏನೇನು ಹಾಕ್ಬೇಕಂದ್ರೆ ಬೆಳ್ಳುಳ್ಳಿ ಮತ್ತು ಏನಂತಾರೆ ಅದು ನೀಟಾಗಿ ಬೆಳ್ಳುಳ್ಳಿ ಮತ್ತು ಶುಂಠಿ ಶುಂಠಿ ಮತ್ತು ಇನ್ನೂ ಯಾವುದೋ ಒಂದು ಸೊಪ್ಪು ಇದೆ, ಸೊಪ್ಪು ಹಾಕೋ ಸೊಪ್ಪು ಎಲೆನೋ ಇದೆ, ಅದು ಹಾಕಿದ್ರೆ ಅದು ಇನ್ನೂ ನೀಟಾಗಿ ಇದಾಗುತ್ತೆ. ನಾನು ಈಗ ಏನೇನು ಹಾಕ್ತಿದ್ದೀನಿ ಅಂದರೆ ನೋಡಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಮತ್ತು ಇನ್ನೊಂದು ಕಾಳು ಮೆಣಸು ಏನೋ ಅಂತಾರೆ, ಅದನ್ನು ಹಾಕಿ ಈ ಥರ. ನಾನು ಅದು ಹಾಕಿಲ್ಲ, ಬರೀ ಇದನ್ನೇ ಹಾಕಿದ್ದೀನಿ ನೋಡಿ. ಹಾಕ್ಬಿಟ್ಟು ಹಿಂಗೆ ಜಜ್ಕೊಳ್ಳಿ, ಜಜ್ಕೊಂಡು ಫುಲ್ ಒಂಥರ ಇದು ಮಾಡಿ ಸ್ಮ್ಯಾಶ್ ತೋರಿಸ್ತೀನಿ ನಿಮ್ಗೆ ಇಲ್ಲೇ. ಅದೇ ನಾನು ಯಾವ ಹಕ್ಕಿಗೂ ತಿನ್ಸೋಕೆ ಹೋಗಲ್ಲ, ನಮ್ಮದು ಯಾವುದೂ ಇದಾಗಿಲ್ಲ, ಕತ್ಕ್ರಾಸ್ ಆಗಿಲ್ಲ. ನೀವು ನೋಡ್ತಿರ್ತೀರಲ್ಲ, ಅವರಿಗೆ ಯಾರ್ದಾರ ಆಗಿದ್ರೆ ಅದು ನೀವು ಮಾಡಿ.
ಇದೆ ಅದು ಉಂಡೆ ಮಾಡ್ಕೊಂಡು ನಿಮಗೆ ಸಿಗ್ತೀನಿ ಇದೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡಿ, ನಾನು ಜಜ್ಜಿ ಈ ಥರ ನನ್ನಪ್ಪ ಕಡಲೆಕಾಳು ಥರ ಹಿಂಗೆ ರೌಂಡಿಗೆ ಮಾಡ್ಕೊಂಡಿದ್ದೀನಿ. ನೀವು ಇನ್ನೂ ಫುಲ್ಲು ಜಜ್ಕೋಬೇಕು. ನಂದು ಈ ಥರ ಎಲ್ಲ ಐತಲ್ಲ, ಈ ಥರ ಎಲ್ಲ ಬಿಟ್ಕೋಬೇಡಿ. ಫುಲ್ ನೀಟಾಗಿ ಜಜ್ಕೊಂಡು ಕಡಲೆಕಾಳು ಥರ ಮಾಡ್ಕೊಳ್ಳಿ. ಕಡಲೆಕಾಳು ಥರ ಮಾಡ್ಕೊಂಡು ಯಾವಾಗ ಕೊಡಬೇಕಂದ್ರೆ ಹಕ್ಕಿಗಳಿಗೆ ಮೇವೆಲ್ಲ ಕೊಟ್ಟು ನೀರೆಲ್ಲ ತೋರಿಸಾದ್ಮೇಲೆ ಲಾಸ್ಟಲ್ಲಿ ನೀವೇ ಕೊಡಿ. ಆಮೇಲೆ ಕತ್ ಕ್ರಾಸ್ ಆದಾಗ ಅದು ತಿನ್ನೋಕ್ಕೂ ಆಗಲ್ಲ, ನೀವೇ ತಿನ್ನಿಸ್ಬೇಕು. ಕಡಲೆಕಾಳನ್ನ ತಿನ್ನಿಸಿ. ಕಡಲೆಕಾಳು ತಿನ್ನಿಸಿದ್ರೆ ಏನಪ್ಪ ಇದಾಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ. ಆದರೆ ಇಲ್ಲಾಂದರೆ ರಾ ನೋಡಿ ಯಾವುದೋ ಜಂಗ್ಲಿ ಬಂತಂತ ಎದ್ದೇ ಬಿಡ್ತು. ಬಾ ಆ ಆ ಬಾ ಆ, ಇದೇ ಮಾಡೋದು ಹಿಂಗೆ. ಬಾ ಆ ಆ ಬಾ ನೋಡಿ, ಏ ಬೇ ಬಾ ಆ ಆ ಏನೋ ವಿಡಿಯೋ ಮಾಡೋಕ್ಕೋಗಿ ಏನೋ ಆಯ್ತೈತೆ. ಈಗ ಗೋಧಿ ಎತ್ಕೊಂಡು ಇಳಿಸ್ಕೋಬೇಕು. ಇದು ನಾವು ಒಂದು ಸ್ವಲ್ಪ ಎತ್ತಿಕ್ಕದ ನೋಡಿ, ಅಲ್ಲೋಗೈತೆ. ಬಾ ಆ ಬಾ ಆ ನೋಡಿ ಇಲ್ಲಿ ಆರ್ತಾ ಇದೆ. ಅಯ್ಯೋ ಕುತ್ಕೊಬಿಡ್ತು ನೋಡಿ. ನಾನು ತೋರ್ಸಿದ್ನಲ್ಲ ಆ ಥರ ಉಂಡೆ ಮಾಡ್ಕೊಳ್ಳಿ. ಉಂಡೆ ಮಾಡ್ಕೊಂಡು ಹಕ್ಕಿಗಳದ್ದು ಅದು ಕತ್ ಕ್ರಾಸ್ ಆದಾಗ ಹಕ್ಕಿ ಮೇವು ಎತ್ತಕ್ಕಾಗಲ್ಲ, ನೀವೇ ತಿನ್ಸ್ಕೊಬರ್ಬೇಕು. ಸಮ್ಮರ್ ಟೈಮಲ್ಲಿ ಏನೋ ಕಡಲೆಕಾಳು ಕೊಟ್ಟು ನೀವೇ ಇದು ಮಾಡ್ಕೊಳ್ಳಿ. ಈ ಕೋಲ್ಡ್ ಕ್ಲೈಮೇಟ್ ಆದರೆ ಇನ್ನೂ ಜಾಸ್ತಿ ಆಗುತ್ತೆ. ಆಗ ರಾಗಿ ಕೊಟ್ಕೊಂಡು ಸ್ವಲ್ಪ ಅಕ್ಕಿ ವಾಮಾಗಿ ಇಟ್ಕೊಂಡು ಇಟ್ಕೊಳ್ಳಿ. ಅಕ್ಕಿ ವಾಮಾಗಿ ಇಟ್ಕೊಂಡಿಲ್ಲ ಅಂದರೆ ಇನ್ನೂ ಜಾಸ್ತಿ ಕತ್ ಕ್ರಾಸು ಇನ್ನೂ ಏನೇನೋ ಆಗೋಗುತ್ತೆ. ಅದು ಯಾವಾಗ ಆಗುತ್ತೆ, ಸ್ಟಾರ್ಟಿಂಗ್ ಹೆಂಗೆ ಹೆಂಗಿರುತ್ತೆ ಅಂತಂದರೆ, ಫಸ್ಟು ಅಕ್ಕಿ ಮಂಕಾಗ್ಬಿಡುತ್ತೆ. ನೀವೇ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅದು ಬಿಹೇವಿಯರ್ ಯಾವ ಥರ ಇದಾಗುತ್ತೆ ಅಂತ. ಆಮೇಲೆ ಲೈಟಾಗಿ ಕತ್ತು ಸ್ವಲ್ಪ ಬೆಂಡ್ ಮಾಡುತ್ತಾ ಇರುತ್ತೆ. ಆಮೇಲೆ ಲೈಟಾಗಿ ಬೆಂಡ್ ಮಾಡಿ ಆಮೇಲೆ ಒಂದು ಸ್ವಲ್ಪ ದಿವಸ ಆದಮೇಲೆ ನಿಮಗೆ ಗೊತ್ತಾಗ್ಬಿಡುತ್ತೆ ಕತ್ತು ಕ್ರಾಸ್ ಆಗೈತೆ ಅಂತ. ಆದಾಗ ಈ ಥರ ಟ್ರೈ ಮಾಡ್ಕೊಬನ್ನಿ. ಎಷ್ಟು ಒಂದು ವಾರದಲ್ಲಿ ಹೊತ್ತಿಗೆ ನಿಮಗೆ ರಿಸಲ್ಟು ಬಂದ್ಬಿಡುತ್ತೆ. ಬಾ ನೋಡಿ ಎದೊಳ್ತು. ಬಾ ಆ ಬಾ ಆ ಆ ನೋಡಿ ಇಲ್ಲೇ ಒದ್ದಾಡ್ತೈತೆ ನೋಡಿ. ಬಾ ಆ ಇವತ್ತು ಕೋಲ್ಡ್ ಕ್ಲೈಮೇಟ್ ಬೇರೆ ಮಸ್ತಾಗೈತೆ. ಬಾ ಆ ಆ ಬಾ. ಆಹಾ ಬರೋದಿಲ್ಲ, ಆಡಕ್ಕೆ ಹೋಗ್ತೈತೇನೋ.
ನೋಡಿ ಅಲ್ಲ ಏನೋ ವಿಡಿಯೋ ಮಾಡಾಗಿ ಏನೇನೋ ಆಗ್ತೈತೆ. ಎಲ್ಲಾಯ್ತು, ಅಲ್ಲಿ ಬರ್ತೈತೆ. ಬಾ ಆವ್ ಆವ್. ನೋಡಿ ಇಲ್ಲಿ ಆಡ್ತೈತೆ. ನೋಡಿ ಇಷ್ಟು ಜೋಳ ಚೆಲ್ಲಿದ್ದೀನಿ, ಇಲ್ಲಿ ಡೌನಲ್ಲಿ ಆರ್ತೈತೆ. ಮೊನ್ನೆ ಮೇಲೆ ಬಂದ್ಮೇಲೆ ರೈಸಾಗಿ ನೋಡಿ ಅಲ್ಲಿ ಕುತ್ಕೊಂತು. ಬಾ ಆವ್ ಆವ್. ನೋಡಿ ವಿಡಿಯೋ ಮಾಡೋಕ್ಕೆಲ್ಲ ಹೋದಾಗೆಲ್ಲ ಹಿಂಗೆ ಆಗುತ್ತೆ. ಅದು ಇಳ್ಸ್ಕೊಂಡಾದ್ಮೇಲೆ ಸಿಗ್ತೀನಿ. ಹಂಗೆ ಏನಪ್ಪ ನನ್ನ ತೋರ್ಸಿದ್ನಲ್ಲ ಆ ಥರ ಮಾಡ್ಕೊಬನ್ನಿ. ಎಷ್ಟು ಒಂದು ವಾರ ಎರಡು ವಾರ ಮಾಡಿ, ಆವಾಗ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಮಾಡಿ ಮಾಡಿ ಆದಮೇಲೆ ನಮಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಏನು ಹೆಂಗಾಗೈತೆ ಏನು ಅಂತ. ನೋಡಿ ಅಕ್ಕಿ ಇಲ್ಲಿ ನೋಡ್ತೈತೆ, ನೋಡಿ ಎದೊಳುತ್ತೆ, ಬರೋದಂತೂ ಇಲ್ಲ. ನೋಡಿ ಏಟು ಒಬ್ಬನೇ ಇದ್ದೀನಿ, ನೀಟಾಗ್ತು ಬರ್ತೈತೆ ಏನೋ ಗೊತ್ತಿಲ್ಲ. ಬಾ ಆ ಆ ಆ ಬಾ ಆ ಆ. ಹಾಂ ಸೊ ಫ್ರೆಂಡ್ಸ್, ಇನ್ನೂ ಒಂದು ಏನಪ್ಪ ಸ್ಯಾಟಿನು ತತ್ತೀನಿ ಆ ಗಂಡನು. ಆಮೇಲೆ ಅದು ಕೆಳಗೆ ಇಳ್ದಾದ್ಮೇಲೆ ನಿಮಗೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಇರಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ಏನಪ್ಪ ಸ್ಯಾ ಒಳಗೆ ಹೋದೆ ತರೋಣ ಅಂತ ಅಕ್ಕಿನ ಇದೇ ಬಂದ್ಬಿಡ್ತು. ಈಗ ಸ್ವಲ್ಪ ಜೋಳ ಹಾಕೋಬಿಡೋದ. ಆಮೇಲೆ ನೆಕ್ಸ್ಟ್ ಟೈಮ್ ಹೋದಾಗಲೂ ಅದಕ್ಕೆ ಮೈಂಡ್ ಸೆಟ್ ಇದಾಗ್ಬಿಡುತ್ತೆ, ಸುಮ್ಮನೆ ಕರೀತಾನೆ ಆಮೇಲೆ ಜೋಳ ಹಾಕಲ್ಲ, ಸುಮ್ಮನೆ ಹೋಗೋದು ವೇಸ್ಟು ಅಂತ ಅದು ಮೈಂಡ್ ಸೆಟ್ ಹಾಕೊಂಡು ಅಲ್ಲೇ ಇದ್ಬಿಡುತ್ತೆ. ಈಗ ನಾನು ಹಿಂಗೆ ಹಾಕೊಂಬಂದರೆ ಓ ಇಲ್ಲಿ ಸಿಗುತ್ತೆ ಇಳಿದ್ರೆ, ಇಲ್ಲ ಅಂದರೆ ಸಿಗಲ್ಲ, ಹಂಗೆ ಇರಬೇಕು ಖಾಲಿ ಹೊಟ್ಟೆಲೆ ಅಂತ ಅದ್ರ ಮೇ ಮೈಂಡಲ್ಲಿದ್ದು ಬಂದ್ಬಿಡುತ್ತೆ. ಅದಕ್ಕೆ ಹಿಂಗೆ ಹಾಕೊಳ್ಳಿ. ಆಮೇಲೆ ಆ ಸ್ಯಾಟಿನ್ ಗಂಡು ತತ್ತೀನಿ ಇದೆ ಫ್ರೆಂಡ್ಸ್, ಇದ್ರೊಳಗೆ ಇಕ್ಕಿ ಬಿಡೋದು. ನಾನು ಒನ್ ಟೈಮ್ ಬಿಡ್ತೀನಿ ಆಚೆಗೆ, ಆವಾಗ ಸ್ವಲ್ಪ ಓಡಾಡಿ ಆಚೆಗಡೆ ಮಣ್ಣೆಲ್ಲ ತಿನ್ಕೊಂಡಿರ್ಲಿ. ಈಗ ಕೂತೈತೆ, ಏನು ಮಾಡೋಕ್ಕಾಗಲ್ಲ, ಬಿಡೋದು ಒಂದು ಟೈಮ್ ಅಲ್ವಾ. ಇದು ಇಲ್ಲೇ ಇರಲಿ ಒಂದು ಸ್ವಲ್ಪ, ಇನ್ನೂ ಒಂದು ಸ್ವಲ್ಪ ಹೊತ್ತು. ಆಮೇಲೆ ಅದೊಂದೇ ಸಪ್ರೇಟಾಗಿ ಫ್ರೀ ಫ್ಲೈ ಮಾಡಿ ಬಿಡ್ತೀನಿ. ಆದರೆ ಅದೊಂದು ವೀಡಿಯೋ ಏನು ಮಾಡೋಕ್ಕಾಗಲ್ಲ, ಡೈಲಿ ಫ್ರೀ ಫ್ಲೈ ಮಾಡ್ತಾನೆ ಇವನು ಅಂತ ಇದು ಮಾಡ್ತಾರೆ, ಇದು ಮಾಡ್ತೀರಾ ನೀವು. ನೋಡಿ ಆಗ್ತದ ಮೋಷನು. ಬಾ ಹಾವ್. ಸೊ ಫ್ರೆಂಡ್ಸ್, ನಾನು ಹೇಳೋದ್ನಲ್ಲ, ಈ ಥರ ಮಾಡ್ಕೊಬನ್ನಿ, ಪಕ್ಕಾ ಕತ್ಕ್ರಾಸ್ ಎಲ್ಲ ಒಂದು ಹುಷಾರಾಗುತ್ತೆ. ಇನ್ನೇನಾರು ಮೋರ್ ಇನ್ಫಾರ್ಮೇಟಿವ್ ವೀಡಿಯೋ ಬೇಕಂದರೆ ಲೈಕ್ ಮಾಡಿ, ಇದು ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ನಿಮಗೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. Thank you for watching this video. Bye friends.